ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ಇವತ್ತು ಶಿವರಾತ್ರಿ ಹಬ್ಬ, ಹಾಗಾಗಿ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಮತ್ತೆ ಇವತ್ತು ಮಹಿಳಾ ದಿನಾಚರಣೆನೂ ಇರೋದ್ರಿಂದ ಎಲ್ಲ ಮಹಿಳೆಯರಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಅಂದ್ರೆ ಇವತ್ತು ಏನ್ ವಿಡಿಯೋ ಅಂದ್ರೆ ತುಂಬಾ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಇವತ್ತು. ಅಂದ್ರೆ ತುಂಬಾ ಜನ ನನ್ ಕೇಳ್ತಾ ಇದ್ರು, ಹೋಮ್ ಟೂರ್ ಮಾಡಿ, pooja room ಟೂರ್ ಮಾಡಿ, ಕಿಚನ್ ಟೂರ್ ಮಾಡಿ. ಸೊ ಇವತ್ತು ಹಬ್ಬ ಇರೋದ್ರಿಂದ ಇವತ್ತು pooja room ಟೂರೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ pooja room ಟೂರ್ ಮಾಡ್ತಾ ಇದ್ದೀನಿ. ಅಂದ್ರೆ pooja room ಅಂತಂದ್ರೆ ಜಸ್ಟ್ ಅದ್ ಹೇಗಿದೆ ಅಂತಲ್ಲ, ಅದೇ ಅಂದ್ರೆ ಯಾವ ರೀತಿ ನಾವು ಕನ್ಸ್ಟ್ರಕ್ಷನ್ ಮಾಡಿದ್ದು ಮತ್ತೆ ಯಾವ ತರ ಪ್ಲಾನ್ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋ ನಿಮ್ಗೆ ಇವತ್ತು ಶೇರ್ ಮಾಡ್ತೀನಿ. ಬನ್ನಿ, ನಿಮ್ಗೆ pooja room ಟೂರ್ ಇವತ್ತು ತೋರಿಸ್ತೀನಿ ಎಲ್ರಿಗೂನು. ಫ್ರೆಂಡ್ಸ್, ಏನಂದ್ರೆ ಆಕ್ಚುಲಿ ನಮ್ದು pooja room ಏನಿದೆ ಅದು ಅಂದ್ರೆ ನೀರ್ ಮೇಲೆ ಅಂದ್ರೆ pooja room ಇರೋದು. ನೀರ್ ಅಂದ್ರೆ ನಾವು ಕೆಳಗಡೆ ಒಂದು ಪಾಂಡ್ ತರ ಮಾಡ್ಕೊಂಡಿದೀವಿ. ಅದು ಆಲ್ಮೋಸ್ಟ್ ಒಂದು ಡೈಮೆನ್ಷನ್ ಬಂದು 15 ಬೈ 10 ಅನ್ಸುತ್ತೆ. ಅಂದ್ರೆ 15 ಬೈ 10 ಡೈಮೆನ್ಷನ್ ಅಲ್ಲಿ ಪಾಂಡ್ ಮಾಡ್ಕೊಂಡು ಅದ್ರ ಮೇಲೆ pooja room ಕನ್ಸ್ಟ್ರಕ್ಷನ್ ಮಾಡಿರೋದು. ಏನ್ 15 ಬೈ 10 ಪಾಂಡ್ ಮಾಡಿದೀವಿ, ಅದ್ರ ಮಧ್ಯನೇ 5 ಬೈ 5ಗೆ ಸ್ಕ್ವೇರ್ ತರ ಡೈಮೆನ್ಷನ್ ಮಾಡ್ಕೊಂಡು ನಾವು ಪೂಜಾ ರೂಮ್ಗೆ ಏನೋ ಅದು ಬಾರ್ಡರ್ ಮಾಡ್ಕೊಂಡಿದೀವಿ. ಅಂದ್ರೆ ಸುತ್ತ ಫುಲ್ ಆಫ್ ಗ್ಲಾಸ್ ಫ್ರೇಮ್ ಇಂದ ದೇವ್ರ ಮನೆ ಮಾಡಿರೋದು ಇದನ್ನ. ಅಂದ್ರೆ ಏನ್ ಡೈಮೆನ್ಷನ್ ತಗೊಂಡಿದೀವಿ ಅದ್ರಲ್ಲಿ ನಾವು ಆದಷ್ಟು ರೈಟ್ ಸೈಡ್ಗೆ, ಅಂದ್ರೆ ಲೆಫ್ಟ್ ಸೈಡ್ ನಮ್ಗೆ ಸ್ಟೇರ್ ಕೇಸ್ ಬಂದಿರೋದ್ರಿಂದ, ಅಂದ್ರೆ ಕೆಲವೊಂದು ಮನೆಗಳಲ್ಲಿ ಹೇಗಿರುತ್ತೆ ಅಂದ್ರೆ ಸ್ಟೇರ್ ಕೇಸ್ ಈ ತರ ಅಂದ್ರೆ ಯು ಶೇಪ್ ಹೋಗಿ ಆ ಮಧ್ಯ ಸ್ಪೇಸ್ ಮಾತ್ರ ದೇವ್ರ ಮನೆ ಮಾಡ್ತಾರಲ್ವಾ. ಆದ್ರೆ ನಮ್ಗೆ ಆ ಆಪ್ಷನ್ ಬಂದಿತ್ತು ಪ್ಲಾನ್ ಅಲ್ಲಿ, ಬಟ್ ನಮ್ಗೆ ಆತರ ಬೇಕಾಗಿರ್ಲಿಲ್ಲ. ನಾವೇನ್ ಮಾಡಿದ್ವಿ, ಸ್ಟೇರ್ ಕೇಸ್ನೇ ಈ ಮಾಮೂಲಿ ರೆಗ್ಯುಲರ್ ಹತ್ತೋದು ಮತ್ತೆ ಈ ತರ ಆಪ್ಷನ್ ಕೊಟ್ಕೊಂಡು ಆ ಸೈಡ್ ಸ್ಪೇಸ್ ಅಲ್ಲೇ ನಾವು ದೇವ್ರ ಮನೆಯನ್ನ ಪ್ಲಾನ್ ಮಾಡ್ಕೊಂಡ್ವಿ. ಅಂದ್ರೆ ಅದು ಹೇಗ್ ಸಿಕ್ತಂದ್ರೆ ಆ ಪೋರ್ಷನ್ ನಮ್ಗೆ ಎಂಟ್ರೆನ್ಸ್ ಆಗ್ತಿದಂಗೆ ಡೈರೆಕ್ಟ್ ಫೇಸಿಂಗ್ ನಮ್ಗೆ pooja room ಸಿಗುತ್ತೆ. ಸೊ ಆ ಸ್ಪೇಸು ಮತ್ತೆ ಅದು ಮ್ಯಾಚ್ ಆಯ್ತಲ್ಲ, ಹಾಗಾಗಿ ನಾವು ಏನು ಸ್ಟೇರ್ ಕೇಸ್ ಮಧ್ಯದ ಸ್ಪೇಸ್ ತರ ಆಪ್ಷನ್ ತಗೊಳ್ಳಿಲ್ಲ. ಡೈರೆಕ್ಟ್ ಏನು 15 ಬೈ 10 ಪಾಂಡ್ ಸ್ಪೇಸ್ ಅಲ್ಲಿ ಆದಷ್ಟು ಅಂದ್ರೆ ನಮ್ಮ ಮೇನ್ ಎಂಟ್ರೆನ್ಸ್ಗೆ ಪ್ಯಾರಲಲ್ ಆಗಿ ಏನ್ ಸ್ಪೇಸ್ ಇದೆಯಲ್ಲ ಅದೇ ಸ್ಪೇಸ್ ನ ನಾವು 5 ಬೈ 5 ಅಲ್ಲಿ ಏನು pooja room ಪ್ಲಾನ್ ಮಾಡ್ಕೊಂಡಿದ್ ನಾವು.
ಸೊ ಇಲ್ಲಿ ನಾವು ಅಂದ್ರೆ ದೇವ್ರ ಮನೆ ಕೆಳಗೆ ಪಾಂಡ್ ಮಾಡ್ಕೊಂಡಿದೀವಲ್ಲ, ಈ ಪಾಂಡ್ಗೆ ಅಂದ್ರೆ ಇಲ್ಲೊಂದು ವಾಲ್ವ್ ಇದೆ. ಅಂದ್ರೆ ಈ ವಾಲ್ವ್ ಆನ್ ಮಾಡಿದ್ರೆ ನೀರ್ ಫಿಲ್ ಆಗುತ್ತೆ. ಬೇಗ ಎಷ್ಟು ನೀರ್ ಬೇಕು ಆ ಲೆವೆಲ್ಗೆ ನಾವು ಫಿಲ್ ಮಾಡ್ಕೊಂಡು ಆ ವಾಲ್ವ್ ಕ್ಲೋಸ್ ಮಾಡ್ಕೋಬಹುದು. ಸೊ ಈಸಿ ಇದೆ option, just on and off ಅಷ್ಟೇ. ನಾವಂದ್ರೆ ಯೂಶುವಲ್ ಆಗಿ ಸ್ವಲ್ಪ ಲೋಯರ್ ಇರೋಷ್ಟೇ ಫಿಲ್.
ಮಾಡ್ತೀವಿ.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಆಕ್ಚುಲಿ ಇದೇನು ಬೇಸ್ ಇದೆ, ಇದರಿಂದ 1.5 ಫೀಟ್ ಅಷ್ಟು ಡೆಪ್ತ್ ನಾವು ಅಂದ್ರೆ ಪಾಂಡ್ ಸ್ಪೇಸ್ ಮಾಡಿರೋದು. ಅಂದ್ರೆ ಮೇನ್ ಹೈಟ್ ಇಂದ 1.5 ಫೀಟ್ ಡೆಪ್ತ್ ನ ಡಿಗ್ ಮಾಡಿ ಆಮೇಲೆ ಈ ಸೇಮ್ ಲೆವೆಲ್ ಫ್ಲೋರ್ ಲೆವೆಲ್ ಏನಿತ್ತಲ್ಲ ಆ ಲೆವೆಲ್ ಇಂದ ಒಂದು 0.5 ಅಥವಾ 1 ಫೀಟ್ ಅಷ್ಟು ಹೈಟ್ ಅಲ್ಲಿ ನಾವು ದೇವ್ರ ಮನೆ ಮಾಡ್ಕೊಂಡಿದೀವಿ. ಅಂದ್ರೆ ಇದರಿಂದ ಅಂದ್ರೆ 1.5 ಫೀಟ್ ಅಷ್ಟೇ ಡೆಪ್ತ್ ಇದೆ ಇದು. ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ಲ. ಸೊ 1.5 ಫೀಟ್ ಡೆಪ್ತ್ ಮಾಡದ್ಮೇಲೆ ಆಮೇಲೆ ನಾವು ಏನದ ಸ್ವಿಮ್ಮಿಂಗ್ ಪೂಲ್ದು ಟೈಲ್ಸ್ ಬರುತ್ತಲ್ಲ, ಆ ಟೈಲ್ಸ್ ಮತ್ತೆ ವಿತ್ ಲೈಟಿಂಗ್ ಮಾಡ್ಕೊಂಡು ಆಪ್ಷನ್ ಮಾಡ್ಕೊಂಡು ಇವಾಗ ಅಂದ್ರೆ ಫಿಶ್ ಪಾಂಡ್ ತರ ಯೂಸ್ ಮಾಡ್ತಾ ಇದೀವಿ ನಾವು. ಅಂದ್ರೆ ಫ್ಯೂಚರ್ ಅಲ್ಲಿ ಇನ್ನೂ ಬೇರೆ ಪ್ಲಾನ್ಸ್ ಇದೆ, ಬಟ್ ಈಗ ಅಟ್ ಪ್ರೆಸೆಂಟ್ ನಾವು ಫಿಶ್ ಪಾಂಡ್ ತರ ಯೂಸ್ ಮಾಡ್ತಾ ಇದೀವಿ. ಇಲ್ಲಿ ನೋಡಿ, ಸೊ ಇದು ಜಾಸ್ತಿ ಏನ್ ನಾವು ಡೆಪ್ತ್ ಮಾಡ್ಕೊಂಡಿಲ್ಲ. ಮತ್ತೆ ಅಲ್ಲಿ ಕಾರ್ನರ್ ಅಲ್ಲಿ ಏನು ಇದು ಮೋಟರ್ ಇಡೋ ಆಪ್ಷನ್ ಇದೆ. ಸೊ ಮೋಟರ್ ಆನ್ ಮಾಡಿದ್ರೆ ಎಲ್ಲ ವಾಟರ್ ಕೂಡ ಡ್ರೈನ್ ಔಟ್ ಆಗುತ್ತೆ. ಸೊ ಅಂದ್ರೆ ಮೇಂಟೆನೆನ್ಸ್ ಈಸಿ ಇದೆ. ಜಸ್ಟ್ ಮೋಟರ್ ಆನ್ ಮಾಡಿದ್ರೆ ವಾಟರ್ ಎಲ್ಲ ಡ್ರೈನ್ ಔಟ್ ಆಗಿ ಆಮೇಲೆ ನಾವು ಒಂದ್ಸರಿ ವಾಶ್ ಮಾಡ್ಕೋಬೇಕು. ಈ ತರ ಬರುತ್ತೆ ಪಾಂಡು. ಸೊ ಈ ತರ ಫುಲ್ ಸುತ್ತ ಸ್ಪೇಸ್ ಪಾಂಡ್ ಆಪ್ಷನ್ ಕೊಟ್ಟಿದ್ದೀವಿ. ಬ್ಯಾಕ್ ಸೈಡ್ ಕೂಡ ಸ್ವಲ್ಪ ಸ್ಪೇಸ್ ಇದೆ. ಈ ರೀತಿ ಬರುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ವಾಟರ್ನ ಫಿಲ್ ಮಾಡ್ಕೋಬಹುದು. ನಾವಂದ್ರೆ ಯಾವಾಗ್ಲೂ ಸ್ವಲ್ಪ ಮಾಡಿರ್ತೀವಿ, ಮಕ್ಳಿರ್ತಾರಲ್ಲ ಅನ್ನೋ ಉದ್ದೇಶಕ್ಕೆ. ಸೊ ಇದು ದೇವ್ರ ಮನೆದು ಟಾಪ್ ಎಲಿವೇಶನ್. ಅಂದ್ರೆ ನಾವು ಸ್ಟೇರ್ ಕೇಸ್ ಹತ್ತಿ ಮೇಲ್ಗಡೆಯಿಂದ ನೋಡಿದ್ರೆ ಈ ತರ ಟಾಪ್ ಎಲಿವೇಶನ್ ಕಾಣುತ್ತೆ. ಅಂದ್ರೆ ವುಡನ್ ರಾಫ್ಟರ್ಸ್ ಏನಿದೆ ಅದ್ರ ಮೇಲೆ ಗ್ಲಾಸ್, ಟಫನ್ ಗ್ಲಾಸ್ ಫಿಟ್ ಮಾಡಿದ್ದಾರೆ. ಸೊ ಅಂದ್ರೆ ನಮ್ಗೆ ಎರಡೂ ಸೈಡ್ ಎಲಿವೇಶನ್ ಕಾಣುತ್ತೆ. ಅಂದ್ರೆ ನಾವು ಮಧ್ಯೆ ಸೆಂಟ್ರಲ್ ನಿಂತ್ಕೊಂಡ್ರೆ ಸ್ಟೇರ್ ಕೇಸ್ ಮೇಲೆ ಲೆಫ್ಟ್ ಸೈಡ್ pooja room ಕಾಣಿಸುತ್ತೆ, ರೈಟ್ ಸೈಡ್ ಹಾಲ್ ನಮ್ಗೆ ಕಾಣಿಸುತ್ತೆ. ಆ ತರ ಇದೆ. ಆಕ್ಚುಲಿ ಅಂದ್ರೆ pooja room ಇದು ಸ್ಕ್ವೇರ್ ಟೈಪ್ ಅಲ್ಲಿ ಮಾಡಿರೋದು. ಅಂದ್ರೆ ಫುಲ್ ಎಲ್ಲಾ ಕಡೆನೂ ಗ್ಲಾಸ್, ಅಂದ್ರೆ ಈ ಸೈಡ್ ಈ ಸೈಡ್ ಮತ್ತೆ ಟಾಪ್ ಎಲ್ಲಾ ಕಡೆನೂ ಗ್ಲಾಸ್ ಆಪ್ಷನ್ ಕೊಟ್ಕೊಂಡಿದೀವಿ. ಮತ್ತೆ ಮೇನ್ ಡೋರು ಕೂಡ ಗ್ಲಾಸ್ ಆಪ್ಷನ್ ನೋಡಿ ಈ ತರ ಬರುತ್ತೆ. ಯಾವ ಕಡೆ ಬೇಕಾದ್ರೂ ನೀವು ಓಪನ್ ಮಾಡ್ಬೋದು. ಈ ತರ ಗ್ಲಾಸ್ ಆಪ್ಷನ್ ಬರುತ್ತೆ.
ಸೊ ಇದಂದ್ರೆ ಇದು ಏನಂತಾರೆ ಸ್ಕ್ವೇರ್ ಟೀಕ್ ವುಡ್ದು ಫ್ರೇಮ್ಸ್ ಬರುತ್ತಲ್ಲ, ಆ ಫ್ರೇಮ್ಸ್ ನ ಫಸ್ಟ್ ಇನ್ಸ್ಟಾಲ್ ಮಾಡಿರ್ತಾರೆ. ಈ ತರದ್ದು ಫ್ರೇಮ್ಸ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸ್ಕ್ವೇರ್ ಟೀಕ್ ವುಡ್ ಫ್ರೇಮ್ಸ್ ಇದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಸುತ್ತ ನಾಲ್ಕುನು ಏನು ಸ್ಕ್ವೇರ್ದು ಅಂದ್ರೆ ಟೀಕ್ ವುಡ್ದು ಫ್ರೇಮ್ಸ್ ಇದು. ಅದು ರೆಡಿ ಅಂದ್ರೆ ಮಾಡ್ಕೊಂಬಂದು ಮಾಡ್ಸಿದ್ದು ನಾವ್ ಆಕ್ಚುಲಿ ಇದನ್ನೆಲ್ಲ ಮಾಡ್ಕೊಂಬಂದ್ ಫಸ್ಟ್ ಅದನ್ನ ಇನ್ಸ್ಟಾಲ್ ಮಾಡ್ತಾರೆ. ಇಲ್ಲಿ ಏನ್ ಹೊಸಲ್ ಕಾಣ್ತಾ ಇದೆಯಲ್ಲ, ಈ ಹೊಸಲ್ ಸುತ್ತ ಫ್ರೇಮು ಮತ್ತೆ ಈ ಪಿಲ್ಲರ್ಸ್ ಏನಿದೆಯಲ್ಲ, ಮತ್ ಮೇಲ್ಗಡೆ ಫುಲ್ ಏನ್ ಸ್ಕ್ವೇರ್ ಫಾರ್ಮೇಶನ್ ಇದೆ, ಈ ರಾಫ್ಟರ್ಸ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಎಲ್ಲಾನು ಅಂದ್ರೆ ಟೀಕ್ ವುಡ್ ಇದು ಫುಲ್ ಕಂಪ್ಲೀಟ್. ಅಂದ್ರೆ ನಮ್ಮ ಮನೆ ಎಲ್ಲಾ ವುಡನ್ ಅಂದ್ರೆ ಮೇನ್ ಡೋರ್ಸ್ ಇರ್ಬೋದು, ವಿಂಡೋಸ್ ಮತ್ತೆ ಎಲ್ಲ ರೂಮ್ ಡೋರ್ಸ್ ಎಲ್ಲ ಕೂಡ ಕಂಪ್ಲೀಟ್ ಟೀಕ್ ವುಡ್. ಸೊ ಇದು ಅಷ್ಟೇ ಎಲ್ಲಾನು ಟೀಕ್ ವುಡ್ ಫ್ರೇಮ್ಸ್ ನ ಫಸ್ಟ್ ಇನ್ಸ್ಟಾಲ್ ಮಾಡ್ತಾರೆ. ಇನ್ಸ್ಟಾಲ್ ಎಲ್ಲ ಆದ್ಮೇಲೆ ವಿತ್ ಪಾಲಿಶಿಂಗ್ ವರ್ಕ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಏನು ಸುತ್ತ ಗ್ಲಾಸ್ಗಳನ್ನ ತಂದು ಫಿಟ್ ಮಾಡುವಂತದ್ದು ಇದು. ಆಮೇಲೆ ಕೊನೆಯಲ್ಲಿ ಏನು ಡೋರ್ನ ಫಿಟ್ ಮಾಡಿದ್ದನ್ನ. ಸೊ ಹೀಗ್ ಬರುತ್ತೆ ಇದು. ಸೊ ಇಲ್ಲಿ ನೋಡಿ, ಈ ಹೊಸಲ್ ಏನ್ ಬರುತ್ತಲ್ಲ ಇದೇ ರೀತಿ ಇದೇ ಸೈಜು ಎಲ್ಲಾ ಪಿಲ್ಲರ್ಸ್ನು ಕೂಡ ತಂದು ಫಸ್ಟ್ ಇನ್ಸ್ಟಾಲ್ ಮಾಡಿಕೊಂಡು ಆಮೇಲೆ ಅವರು ಪಾಲಿಶಿಂಗ್ ಅಥವಾ ಏನ್ ಫಿನಿಶಿಂಗ್ ವರ್ಕ್ ಇರುತ್ತೆ ಅದನ್ನ ಮಾಡುವಂಥದ್ದು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಮೇಲೆ ರಾಫ್ಟರ್ಸ್ ಕೂಡ ಅದೇ ರೀತಿ ಸೇಮ್ ಸೈಜ್ ಅಲ್ಲಿ ರಾಫ್ಟರ್ಸ್ ಪಿಲ್ಲರ್ಸು ಎಲ್ಲಾನು ಇನ್ಸ್ಟಾಲ್ ಮಾಡಿಕೊಂಡು ಆಮೇಲೆ ಕೆಲಸ ಫಿನಿಶ್ ಮಾಡಿಕೊಡ್ತಾರೆ. ಈ ರೀತಿ ಬರುತ್ತೆ ಫೈನಲ್ ಆಗಿ ಸ್ಕೆಲ್ಟನ್ ಈ ರೀತಿ ಇರುತ್ತೆ ಫಸ್ಟು. ನೆಕ್ಸ್ಟು ಈ pooja room ಶೆಲ್ಫ್ಸ್ ಬಂದ್ರೆ ಆಕ್ಚುಲಿ ಇದು ಅಂದ್ರೆ ಇದೆಲ್ಲ ಕನ್ಸ್ಟ್ರಕ್ಷನ್ ಆದ್ಮೇಲೆ ಇದು ಸಪರೇಟ್ ಮಾಡ್ಸಿರೋದು, ಅಂದ್ರೆ ಇದು ಅದ್ರ ಜೊತೆ ಅಟ್ಯಾಚ್ಡ್ ಅಲ್ಲ. ಇದನ್ನ ನೀವು ಯಾವಾಗ ಬೇಕಾದ್ರೂ ಕಂಪ್ಲೀಟ್ ಯೂನಿಟ್ ಏನಿದೆ ಅದನ್ನ ರಿಮೂವ್ ಮಾಡ್ಕೋಬಹುದು, ಕ್ಲೀನ್ ಮಾಡ್ಕೋಬಹುದು, ಮತ್ತೆ ಅಟ್ಯಾಚ್ ಮಾಡ್ಬೋದು. ಆ ತರ ಆಪ್ಷನ್ ಮಾಡಿಸ್ಕೊಂಡಿದೀವಿ. ಯಾಕಂದ್ರೆ ಫಿಕ್ಸ್ಡ್ ಆದ್ರೆ ಆಮೇಲೆ ಬ್ಯಾಕ್ ಸೈಡ್ ಎಲ್ಲ ಕ್ಲೀನ್ ಮಾಡಕ್ಕೆಲ್ಲ ತೊಂದರೆ ಆಗತ್ತಲ್ಲ ಅನ್ನೋ ಉದ್ದೇಶಕ್ಕೆ ಈ ಕಂಪ್ಲೀಟ್ ಇದೇನ್ ಯೂನಿಟ್ ಇದೆ ಅದನ್ನ ನಾವು ಡಿಟ್ಯಾಚ್ ಮಾಡ್ಬೋದು, ಮತ್ತೆ ಕ್ಲೀನ್ ಮಾಡಿ ಮತ್ತೆ ಫಿಕ್ಸ್ ಮಾಡ್ಕೋಬಹುದು ಇದನ್ನ. ಮತ್ತೆ ಇದಂದ್ರೆ ನಾನು 3 ಸ್ಟೆಪ್ಸ್ ಅಲ್ಲಿ ಮಾಡ್ಸಿರುವಂತದ್ದು ಇದು. ಅಂದ್ರೆ ಇದೇನು ವಾಸ್ತು ಪ್ರಕಾರ ಅಂತ ಹೇಳ್ತಾರಲ್ಲ, ಹಾಗಾಗಿ ಇಲ್ಲ 1 ಸ್ಟೆಪ್ ಇರ್ಬೇಕು, ಇಲ್ಲ ಅಂದ್ರೆ 3 ಸ್ಟೆಪ್ಸ್ ಇರ್ಬೇಕು ಅಂತ ಹಾಗಾಗಿ 3 ಸ್ಟೆಪ್ಸ್ ಅಲ್ಲಿ ಮಾಡ್ಸಿದೀವಿ. ಮತ್ತೆ ಇಲ್ಲಿ ಕೆಳಗಡೆ ಏನಾದ್ರು ಐಟಮ್ಸ್ ಇಟ್ಕೊಳಕ್ಕೆ ಒಂದೆರಡು ಡ್ರಾಯರ್ಸ್ ತರ ಆಪ್ಷನ್ ಕೊಟ್ಕೊಂಡಿದೀವಿ ಇದನ್ನ.
ಇದಂದ್ರೆ ಇದೇನು ಬ್ರೌನ್ ಶೀಟ್ ಕಾಣ್ತಾ ಇದೆಯಲ್ಲ, ಇದು ಪಯನೀರ್ ಶೀಟ್ಸ್ ಅಂತ ಬರುತ್ತೆ. ಇದಂದ್ರೆ ನಾನು ಈ ಕಲರ್ ನಮ್ಮ ಟೀಕ್ ವುಡ್ ಕಲರ್ಗೆ ಫ್ರೇಮ್ಸ್ ಮ್ಯಾಚ್ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಈ ಪಯನೀರ್ ಶೀಟ್ಸ್ ಈ ಕಲರ್ ಸೆಲೆಕ್ಟ್ ಮಾಡಿದೆ. ಅಂದ್ರೆ ಇದು ವೈಟ್ ವಿತ್ ಇದು ಕಾಂಬಿನೇಷನ್, ಮತ್ತೆ ನಮ್ದು ಟೀಕ್ ವುಡ್ ಕಲರ್ಗೆ ಮ್ಯಾಚ್ ಆಗ್ಬೇಕಿತ್ತಲ್ಲ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಈ ಪಯನೀರ್ ಶೀಟ್ಸ್ ಈ ಕಲರ್ ನಾನು ಚೂಸ್ ಮಾಡಿದ್ದು. ಸೊ ಇದು ಮೇಲ್ಗಡೆ ಅಂದ್ರೆ ಟಾಪ್ ಏನಿದೆ ಇಲ್ಲಿ ಇದೆಯಲ್ಲ, ಇದು ಏನ್ ಕಂಪ್ಲೀಟ್ ಇದು ಮಾರ್ಬಲ್, ಇದು ವೈಟ್ ಮಾರ್ಬಲ್. ಮತ್ತೆ ಫ್ಲೋರ್ಗೂ ಕೂಡ ಈ ದೇವ್ರ ಮನೆಯಲ್ಲಿ ಏನು ಇದು ಅಂದ್ರೆ ನಮ್ದು ಏನು ಫುಲ್ ಮನೆ ಏನ್ ಹಾಕ್ಸಿದೀವಿ ಆ ಮಾರ್ಬಲ್ಲೇ ಬೇರೆ ಕಲರು, ಅದೊಂಥರ ಐವರಿ ಕಲರು. ಇದು ಪ್ಯೂರ್ ವೈಟ್ ಗ್ರಾನೈಟ್, ಬಟ್ ಇದೇ ಬೇರೆ ಇದೇ ಬೇರೆ ಗ್ರಾನೈಟು ಅಲ್ಲ, ಗ್ರಾನೈಟ್ ಅಲ್ಲ ಮಾರ್ಬಲ್ಲು. ಸೊ ಇದು ಪ್ಲೇನ್ ವೈಟ್ ಬರುತ್ತೆ ಇದು ಮೇಲ್ ಹಾಕಿರುವಂತದ್ದು. ಅಂದ್ರೆ ಏನೂನು ಮಧ್ಯ ಗ್ರೈನ್ಸ್ ಆಗ್ಲಿ ಏನೂ ಇಲ್ಲ ಇದ್ರಲ್ಲಿ. ಬಟ್ ಇಲ್ಲಿ ಬೇಸ್ ಹಾಕಿದೀವಲ್ಲ ಇದೇ ಬೇರೆ ತರ ಮಾರ್ಬಲ್ ಇದು. ಸೊ ಇಲ್ಲಿ ಆಪ್ಷನ್ ತೋರಿಸ್ತೀನಿ ನಿಮ್ಗೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬೇಸ್ ವೈಟ್ ಮಾರ್ಬಲ್ಲು, ಮತ್ತೆ ಅದಕ್ಕೆ ಇಲ್ಲಿ ಈ ತರ ಪೈನೀರ್ ಶೀಟ್ಸ್. ಅದು ಅಂದ್ರೆ ನಾನು ಮಧ್ಯದಲ್ಲಿ ಈ ತರ ಏನೋ ಕರ್ವ್ ಟೈಪ್ ಮಾಡಿಸ್ಕೊಂಡಿದೀವಿ. ಯಾಕಂದ್ರೆ ಅಲ್ಲಿ ಏನಾದ್ರೂ ಸೆಂಟ್ರಲ್ಲಿ ಕಳಶ ಅಥವಾ ಸಮಥಿಂಗ್ ಫೆಸ್ಟಿವಲ್ ಟೈಮಲ್ಲಿ ಏನಾದ್ರೂ ಅಲ್ಲಿ ಇಟ್ರೆ ಚೆನ್ನಾಗ್ ಬರುತ್ತೆ ಅಂತ ಮೇಲೆಲ್ಲ ಸ್ಕ್ವೇರ್ ಟೈಪ್ ಮಾಡ್ಕೊಂಡಿದೀವಿ. ಇಲ್ಲಿ ಸೆಂಟ್ರಲ್ ಮಾತ್ರ ಓವಲ್ ಟೈಪ್, ಅಂದ್ರೆ ಸೆಂಟ್ರಲ್ಲಿ ಈ ತರ ಮಾಡ್ಕೊಂಡಿದೀವಿ. ಸೊ ನೋಡಿ ಚೆನ್ನಾಗ್ ಬರುತ್ತೆ. ಸೆಂಟ್ರಲ್ ಏನಾದ್ರು ಈ ತರ ಹೈಲೈಟ್ ಆಗಿ ಕಾಣುತ್ತೆ, ಆ ಉದ್ದೇಶಕ್ಕೆ ಈ ತರ ನಾನು ಸೆಲೆಕ್ಟ್ ಮಾಡಿದ್ದೆ. ಸೊ ಈ ತರ ಬರುತ್ತೆ. ಮತ್ತೆ ಅಂದ್ರೆ ದೇವ್ರ ಮನೇಲಿ ನಾನ್ ಏನೇನ್ ಇಟ್ಕೊಂಡಿದೀನಿ ಅಂದ್ರೆ ಇಲ್ಲೇ ಕಾಣ್ತಾ ಇದೆಯಲ್ಲ, ಇಲ್ಲಿ ಮೇಲೆ ಅಂದ್ರೆ ಮೇಲ್ ಪೋರ್ಷನ್ ಅಲ್ಲೇ ಕಳಶ ಇಟ್ಕೊಂಡಿದೀನಿ. ಮತ್ತೆ ಇಲ್ಲೊಂದು ಸ್ಮಾಲ್ ಒಂದು ವಿಘ್ನೇಶ್ವರ ಮೂರ್ತಿ ಇಟ್ಕೊಂಡಿದೀನಿ. ಮತ್ತೆ ಇಲ್ಲಿ ಅಂದ್ರೆ ಡೈಲಿ ದೀಪ ಹಚ್ತಾರಲ್ಲ ಮನೆ ಆಫೀಸ್ಗೆ ಹೋಗುವಾಗ, ಹಾಗಾಗಿ ಇಲ್ಲೊಂದು ಕಾಮಾಕ್ಷಿ ದೀಪ ಇಟ್ಕೊಂಡು, ಮತ್ತೆ ಇಲ್ಲಿ ಎರಡು ಆನೆಗಳು ಇಟ್ಕೊಂಡಿದೀನಿ. ಇಲ್ಲಿ ಎರಡು ಮತ್ತೆ ದೀಪಗಳ, ಅಂದ್ರೆ ಇದನ್ನೇ ನಾನು ರೆಗ್ಯುಲರ್ ಆಗಿ ಏನ್ ಹಚ್ಚಲ್ಲ, ಯಾವಾಗಾದ್ರೂ ಈ ತರ ಫೆಸ್ಟಿವಲ್ ಆ ಟೈಮಲ್ಲಿ ದೀಪಗಳು ಹಚ್ತೀನಿ ಅಷ್ಟೇ ಅದನ್ನ. ಮತ್ತೆ ಇಲ್ಲಿ ಅಕ್ಷತೆಗೆ ಒಂದು ಬಟ್ಲು, ಮತ್ತೆ ಇದಂದ್ರೆ ಸ್ಟಾರ್ಟಿಂಗ್ ಮದ್ವೆ ಆದಾಗ ಗೊರವನಹಳ್ಳಿಯಲ್ಲಿ ಇದನ್ನ ಅಕ್ಕ ತಂದ್ಕೊಟ್ಟಿದ್ರು, ಪೂಜೆ ಮಾಡಿ ಒಳ್ಳೇದಾಗತ್ತೆ ಅಂತ. ಹಂಗಾಗಿ ಅದ್ ಅವಾಗಿಂದನೂ ಇದೆ, ಹಳೆ ಮನೆ ಇದ್ದಾಗಿಂದನೂ ಅದನ್ನ ಇಟ್ಕೊಂಡಿದೀನಿ. ಹಂಗಾಗಿ ಅದನ್ನ ಒಂದ್ ಕಡೆ ಇಟ್ಟಿದೀನಿ.
ಸೊ ಇದು ಅಂದ್ರೆ ಸಿಂಪಲ್ ಆಗಿ ನಾನು ಅರೇಂಜ್ ಮಾಡ್ಕೊಂಡಿರುವಂತದ್ದು ಇದು. ಅಂದ್ರೆ ಇದೇನು ಪರ್ಫೆಕ್ಟ್ ನಾನ್ ಮಾಡಿರೋದೇ ಪರ್ಫೆಕ್ಟ್ ಅಂತಲ್ಲ, ನನಗೆ ಏನ್ ಖುಷಿ ಇದೆ ಅದನ್ನ ನಾನು ನನ್ಗೆ ಹೆಂಗೆ ಬೇಕೋ ಆ ರೀತಿ ಮಾಡ್ಕೊಂಡಿದೀನಿ ಅಷ್ಟೇ. ಸೊ ಅಂದ್ರೆ ಇದು ಅಂದ್ರೆ ಯಾವ್ದೋ ಒಂದ್ ವಿಡಿಯೋ ಅಪ್ಲೋಡ್ ಮಾಡ್ದಾಗ ಕೇಳ್ತಾ ಇದ್ರು ಯಾರೋ, ಅಂದ್ರೆ ಈ ಫೋಟೋ ಫ್ರೇಮ್ ಬಗ್ಗೆ ಹೇಳಿ ಅಂತ.
ಲಾಸ್ಟ್.
ಅಂದ್ರೆ ಇದು ಫೋಟೋ ಫ್ರೇಮ್ ಅಂದ್ರೆ ಅದು 5 ದೇವ್ರು ಹಾಕ್ಸಿ ಮಾಡಿಸ್ಕೊಂಡಿದೀವಿ. ಅಂದ್ರೆ ಒಂದು ಲಕ್ಷ್ಮಿ, ವಿಘ್ನೇಶ್ವರ, ಮತ್ತೆ ನಮ್ದು ಮನೆ ದೇವ್ರು ಬಂದು ಚಿಕ್ಕಿಗಿರಿ ರಂಗನಾಥ ಸ್ವಾಮಿ, ಮತ್ತೆ ಸರಸ್ವತಿ, ಚಾಮುಂಡೇಶ್ವರಿ ಹಾಕಿ ಐದೂನು ಅಂದ್ರೆ ಫ್ರೇಮ್ ಮಾಡಿಸ್ಕೊಂಡಿದೀವಿ. ಅಂದ್ರೆ ಇದು ವಿತ್ ಲೈಟ್ಸು ಬರತ್ತೆ. ಅಂದ್ರೆ ನಮ್ಗೆ ಏನಂದ್ರೆ ಸಿಂಪಲ್ ಆಗಿ ಬೇಕಿತ್ತು ಫ್ರೇಮು, ಹಾಗಾಗಿ ಸಿಂಪಲ್ ಆಗಿ ಮಾಡಿಸ್ಕೊಂಡಿದೀವಿ. ಸೊ ಇದು ಪೂಜಾ ಸೆಟಪ್. ಅಂದ್ರೆ ಇಲ್ಲಿ ಏನ್ ಡ್ರಾಯರ್ಸ್ ಇದೆ, ಇದು ಅಂದ್ರೆ ಏನ್ ಬೇಕು ನಮ್ಗೆ ಯೂಸ್ ಆಗಂತದ್ ಇಟ್ಕೊಂಡಿದೀನಿ. ಈ ಕಡೆ ಅಂದ್ರೆ 2 ಡ್ರಾಯರ್ ಮಾಡ್ಕೊಂಡಿದೀನಿ. ಈ ಡ್ರಾಯರ್ ಅಲ್ಲಿ ಅಂದ್ರೆ ಯಾವ್ದು ಯೂಸ್ ಮಾಡಲ್ವಲ್ಲ ರೆಗ್ಯುಲರ್ ಆಗಿ, ಹಿತ್ತಾಳೆ ಐಟಮ್ಸ್ ಅಥವಾ ಬೇರೆ ಏನ್ ರೆಗ್ಯುಲರ್ ಯೂಸ್ ಮಾಡದೇ ಇರೋಂತ ಐಟಮ್ಸ್ ಎಲ್ಲ ಇಲ್ಲಿ ಸ್ಟೋರ್ ಮಾಡ್ಕೊಂಡಿದೀನಿ. ಮತ್ತೆ ಈ ಕಡೆ ಎಲ್ಲ ಅಂದ್ರೆ ಡೈಲಿ ಯೂಸ್ ಮಾಡ್ತೀವಲ್ಲ ಕರ್ಪೂರ, ಗಂಧದ ಕಡ್ಡಿ, ಅಂದ್ರೆ ರೆಗ್ಯುಲರ್ ಯೂಸ್ ಮಾಡೋಂಥ ಕುಂಕುಮ, ಎಕ್ಸ್ಟ್ರಾ ಇರುವಂತ ಐಟಮ್ಸ್ ಎಲ್ಲ ಈ ಕಡೆ ಡೈಲಿ ಯೂಸ್ ಮಾಡೋದು ಸ್ಟೋರ್ ಮಾಡ್ಕೊಂಡಿದೀನಿ. ನೋಡಿ, ದೇವರು ವರ ಕೊಡ್ತು. ಮತ್ತೆ ಇದು ಐಡಲ್ ಏನಂದ್ರೆ ಇದು ದುರ್ದು ಕಾಣಿಸ್ತಾ ಇದೆ ಅನ್ಸುತ್ತೆ.
ದೇವಿ.
ಮತ್ತೆ ಇದು ಐಡಲ್ ಏನಂದ್ರೆ ದುರ್ಗಾದೇವಿ. ಇದು ಅಂದ್ರೆ ನಾನು ಮೈಸೂರು ದಸರಾ ಟೈಮಲ್ಲಿ ತಗೊಂಡ್ಬಂದಿದ್ದು. ದಸರಾ ಎಕ್ಸಿಬಿಷನ್ ಟೈಮಲ್ಲಿ. ಅಂದ್ರೆ ಇದು ಹ್ಯಾಂಡ್ ಏನಂತಾರೆ, ಹ್ಯಾಂಡ್ ಕ್ರಾಫ್ಟೆಡ್ ಇದೆಲ್ಲ, ಹಾಗಾಗಿ ಮಣ್ಣಿಂದು ತುಂಬಾ ಅಂದ್ರೆ ನೋಡಿದ ತಕ್ಷಣ ಇಷ್ಟ ಆಯ್ತು. ಹಾಗಾಗಿ ಅಂದ್ರೆ ದುರ್ಗಾದೇವಿ ನನ್ಗೆ ಪರ್ಸ್ನಲಿ ಇಷ್ಟ. ಹಾಗಾಗಿ ಅಲ್ಲಿ ಹೋದಾಗ ಮತ್ತೆ ಅದು ಅಂದ್ರೆ ಒಂದೊಂದು ಡೀಟೇಲಿಂಗು ತುಂಬಾ ಚೆನ್ನಾಗಿದೆ ಅದು, ಆ ಪೇಂಟಿಂಗ್ ಮಾಡಿರೋದು ಅದೆಲ್ಲ. ಹಾಗಾಗಿ ನೋಡಿದ ತಕ್ಷಣ ಇಷ್ಟ ಆಯ್ತು, ಅದಕ್ಕೆ ತಗೊಂಡ್ ಬಂದೆ ಅದೊಂದು. ಫ್ರೆಂಡ್ಸ್, ಇದು ಇವತ್ತಿನ pooja room tour. ಸೊ ನಿಮ್ಗೆಲ್ಲ ಅಂದ್ರೆ ಡೀಟೇಲ್ಡ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ನಿಮ್ಗೆ ಏನಾದ್ರೂ ಬೇರೆದೇನಾದ್ರೂ ಇನ್ಫಾರ್ಮೇಶನ್ ಬೇಕಂದ್ರೆ ನನ್ಗೆ ಕಮೆಂಟ್ ಮಾಡಿ, ನಾನು ಡೀಟೇಲ್ಸ್ ನನಗೆ ಗೊತ್ತಿರೋದು ಯಾವ್ದಾದ್ರು ಡೀಟೇಲ್ಸ್ ಇದ್ರೆ ನಿಮ್ಗೆ ಶೇರ್ ಮಾಡ್ತೀನಿ. ಮತ್ತೆ ಇದು ಬಿಟ್ಟು ಬೇರೆ ಯಾವ್ದಾದ್ರು ವಿಡಿಯೋಸ್ ಬೇಕು ಅಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇನ್ನೂ ಯಾರಾದ್ರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.